ಒಂದು ನೇಮ್ ಸಿಕ್ಕಾಪಟ್ಟೆ ಏನೋ ಸುದ್ದಿ ಮಾಡ್ತಾ ಇದೆ ಅಂತ ಹೇಳ್ಬೋದು, ಅದುವೇ ಸೈಯಾರ. ಇದೊಂದು ಸಿನಿಮಾ ಬ್ಯೂಟಿಫುಲ್ ಲವ್ ಸ್ಟೋರಿ ಇರುವಂತಹ ಸಿನಿಮಾ. ಅಂದ್ರೆ ಥಿಯೇಟರ್ನಲ್ಲಿ ಕುತ್ಕೊಂಡು ಜನರು ಯಾವ ರೀತಿ ಕಿರ್ಚಾಡ್ತಾ ಇದ್ದಾರೆ, ಯಾವ ರೀತಿ ಅಳ್ತಾ ಇದ್ದಾರೆ. ಕೇವಲ 3 ದಿನದಲ್ಲಿ 100 ಕೋಟಿ ರೂಪಾಯಿ ಗಡಿಯನ್ನ ದಾಟಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಎಲ್ರಿಗೂ ನಮಸ್ತೆ. ಸೋಷಿಯಲ್ ಮೀಡಿಯಾ ಎಂಟರ್ಟೈನ್ಮೆಂಟ್ ಅಪ್ಡೇಟ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವಿಚಾರಗಳು ಆಗಾಗ ಸುದ್ದಿ ಆಗ್ತಾ ಇರುತ್ತೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟಾಪಿಕ್ ಅಂತಾನೆ ಹೇಳ್ಬೋದು, ಅಥವಾ ಒಂದು ಪೋಸ್ಟ್ ಅಥವಾ ಒಂದು ಹ್ಯಾಶ್ ಟ್ಯಾಗ್, ಒಂದು ನೇಮ್ ಸಿಕ್ಕಾಪಟ್ಟೆ ಏನೋ ಸುದ್ದಿ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು, ಅದುವೇ ಸೈಯಾರ. ಹೌದು, ಸೈಯಾರ ಅನ್ನುವಂಥದ್ದು ಬಾಲಿವುಡ್ ಚಿತ್ರ. ಸದ್ಯಕ್ಕೆ ಈ ಒಂದು ಚಿತ್ರದ ಬಗ್ಗೆ ಪೋಸ್ಟ್ಗಳು, ಹ್ಯಾಶ್ ಟ್ಯಾಗ್ಗಳು ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಏನಕ್ಕಪ್ಪ ಇಷ್ಟೊಂದು ಏನೋ ಅದಕ್ಕೆ ರಿಲೇಟೆಡ್, ಅದಕ್ಕೆ ಸಂಬಂಧಪಟ್ಟ ಒಂದು ಪೋಸ್ಟ್ಗಳು ಇಷ್ಟರ ಮಟ್ಟಿಗೆ ವ್ಯೂಸ್ ಕಾಣ್ತಾ ಇದೆ ಅಂತ, ಏನಕ್ಕೆ ಈ ಥರ ಎಲ್ಲ ಆಗ್ತಾ ಇದೆ ಅಂತ ಅದರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ತಾ ಹೋದಾಗ ಕೆಲವೊಂದು ವಿಚಾರ ನಮಗೆ ಗೊತ್ತಾಗ್ತಾ ಹೋಯಿತು. ಅದು ಏನಪ್ಪ ಅಂತಂದರೆ, ಸೈಯಾರ ಅನ್ನುವಂಥದ್ದು Bollywood cinema. ಸೊ ಇದನ್ನು ಡೈರೆಕ್ಟ್ ಮಾಡಿರುವಂಥದ್ದು ಆಶಿಕಿ 2 ಹಾಗೆ ಏಕ್ ವಿಲನ್ಸ್ ಚಿತ್ರದ ನಿರ್ದೇಶಕ ಮೋಹಿತ್ ಸೂರಿ ಅವರು. ಇನ್ನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು ಇಬ್ಬರು ಕೂಡ ಹೀರೋ ಹೀರೋಯಿನ್ಸ್ ಇಬ್ಬರು ಕೂಡ ಹೊಸ ಆರ್ಟಿಸ್ಟ್ಗಳು ಅಂತಲೇ ಹೇಳ್ಬೋದು. ಏನಕ್ಕೆ ಈ ಒಂದು ಸಿನಿಮಾ ಇಷ್ಟರ ಮಟ್ಟಿಗೆ ಪಬ್ಲಿಸಿಟಿ ಆಗ್ತಾ ಇದೆ ಅಂದರೆ, ಒಂದು ಸಣ್ಣ ಬಜೆಟ್ ಚಿತ್ರ ಇದು. ಅಂದರೆ 40 ಕೋಟಿಯಲ್ಲಿ ನಿರ್ಮಾಣ ಆದಂತಹ ಚಿತ್ರ ಇದು. ಕೇವಲ 3 ದಿನದಲ್ಲಿ 100 ಕೋಟಿ ರೂಪಾಯಿ ಗಡಿಯನ್ನು ದಾಟಿದೆ ಅಂತಲೇ ಹೇಳ್ತಾ ಇದ್ದಾರೆ. ಹೌದು, ತುಂಬ ಕಡಿಮೆ ಬಜೆಟಲ್ಲಿ ನಿರ್ಮಾಣ ಆದಂತಹ ಚಿತ್ರ ಇಷ್ಟರ ಮಟ್ಟಿಗೆ ಅದು ಇಷ್ಟು ಸ್ಪೀಡಾಗಿ ಗಳಿಕೆಯನ್ನು ಕಾಣ್ತಾ ಇದೆ ಅಂದರೆ ನಿಜವಾಗ್ಲೂ ಇದು ಸಣ್ಣ ಮಾತಲ್ಲ. ಯಾಕಂದರೆ ಬಾಲಿವುಡ್ನಲ್ಲಿ ಎಂತಹ ಸ್ಟಾರ್ ನಟರಿದ್ದಾರೆ. ಎಕ್ಸಾಂಪಲ್ ಹೇಳೋದಾದರೆ ಶಾರುಖ್ ಖಾನ್ ಇದ್ದಾರೆ, ಸಲ್ಮಾನ್ ಖಾನ್ ಇದ್ದಾರೆ, ಅಮೀರ್ ಖಾನ್, ಅಕ್ಷಯ್ ಕುಮಾರ್. ಬಾಲಿವುಡ್ ಅಂದ ತಕ್ಷಣ ಈ ಹಿಂದೆ ಸುಮಾರು ಜನ ಹೇಳ್ತಾ ಇದ್ರು ಬಾಲಿವುಡ್ನಲ್ಲಿ ನೆಪೋಟಿಸಮ್ ಇದೆ ಅಂತ. ಸೊ ಇಂತಹ ನೆಪೋ ಕಿಡ್ಸ್ ಕೂಡ ಎಂತಹ ಸಿನಿಮಾ ಮಾಡಿದ್ರು ಇಷ್ಟು ಸ್ಪೀಡಾಗಿ 100 ಕ್ರೋರ್ ರೀಚ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸೊ ಇತ್ತೀಚೆಗೆ ರಿಲೀಸ್ ಆದಂತಹ ಚಾವ ಸಿನಿಮಾ ಮಾತ್ರ ಅಷ್ಟು ಸ್ಪೀಡಾಗಿ ಏನು ಕೋಟಿ ಗಡಿಯನ್ನು ದಾಟಕ್ಕೆ ಆಗಿದ್ದು. ಸೊ ಈಗ ಸದ್ಯಕ್ಕೆ ಸೈಯಾರ ಚಿತ್ರ 3 ದಿನದಲ್ಲಿ 100 ಕೋಟಿ ರೂಪಾಯಿ ಗಳಿಕೆಯನ್ನ ಮಾಡಿದೆ. ಏನಿದೆ ಅಂಥದ್ದು, ಏನಿದೆ ಈ ಚಿತ್ರದಲ್ಲಿ ಅಂತ ನೋಡೋದಾದ್ರೆ, ಇದೊಂದು ಸಿನಿಮಾ ಬ್ಯೂಟಿಫುಲ್ ಲವ್ ಸ್ಟೋರಿ ಇರುವಂತಹ ಸಿನಿಮಾ. ಅಂದರೆ ಈಗಿನ ಮಕ್ಕಳಿದ್ದಾರಲ್ವ, ಈ ಜೆನ್ಜಿ ಕಿಡ್ಸ್ ಅಂತ ನಾವೇನು ಹೇಳ್ತೀವಿ, ಸೊ ಇವರಿಗೆ ಈ ಚಿತ್ರ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಒಂದು beautiful love story, emotional content ಇರಬಹುದು. ಆ ಲವ್ ಸ್ಟೋರಿಯನ್ನು ತುಂಬ ಡೀಪಾಗಿ ಹೆಣೆದುಕೊಂಡು ಹೋಗಿದ್ದಾರೆ ಈ ಚಿತ್ರದಲ್ಲಿ. ಹಾಗಾಗಿ ಈಗಿನ ಯೂತ್ಸ್ ಏನಿದ್ದಾರೆ, ಸೊ ಇವರಿಗೆ ಈ ಒಂದು ಚಿತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸಿ, ಯೂಶ್ವಲಿ Bollywood cinema ಅಂದ ತಕ್ಷಣ ನಾರ್ತ್ ಈಸ್ಟ್ ತುಂಬ ಸಿನಿಮಾವನ್ನು ನೋಡ್ತಾರೆ, ಸೌತ್ ತುಂಬ ಕಡಿಮೆ. ಸೌತ್ ಜನ ಯಾರಿದ್ದಾರೆ ತುಂಬ ಕಡಿಮೆ ಸಿನಿಮಾವನ್ನು ನೋಡೋದು. ಅಂಥದ್ರಲ್ಲಿ ಈ ಸಯ್ಯಾರ ಚಿತ್ರ ನಮ್ಮ ಬೆಂಗಳೂರಲ್ಲೇ ನಮ್ಮ ಕನ್ನಡಿಗರೇ ತುಂಬ ಜನ ನೋಡಿಕೊಂಡು ಇಷ್ಟಪಡ್ತಾ ಇದ್ದಾರೆ. ಸೊ ನಮ್ಮ ಕನ್ನಡದಲ್ಲೂ ಕೂಡ ಇಂತಹ ಒಂದು ಚಿತ್ರ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಜನರನ್ನ ಮೆಚ್ಚಿಸುವಲ್ಲಿ, ಜನರನ್ನ ಥಿಯೇಟರ್ಗೆ ಕರ್ಕೊಂಡು ಬರೋದ್ರಲ್ಲಿ ಸೈಯಾರ ಚಿತ್ರ ಯಶಸ್ವಿ ಕಂಡಿದೆ ಅಂತಲೇ ಹೇಳ್ಬೋದು. ಇನ್ನೊಂದು, ನಾರ್ಮಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಹೋದಾಗ ಸೈಯಾರ ಚಿತ್ರದ ಬಗ್ಗೆ ಒಂದು ಕ್ರೇಜಿ ವಿಚಾರ ನಾವು ನೋಡೋಕೆ ಸಿಗುತ್ತೆ. ಏನಪ್ಪ ಅಂತಂದರೆ, ಥಿಯೇಟರ್ನಲ್ಲಿ ಕುತ್ಕೊಂಡು ಜನರು ಯಾವ ರೀತಿ ಕಿರ್ಚಾಡ್ತಾ ಇದ್ದಾರೆ, ಯಾವ ರೀತಿ ಅಳ್ತಾ ಇದ್ದಾರೆ. ಇನ್ನೊಂದು ಪೋಸ್ಟಲ್ಲಿ ನೋಡಿದೆ, ಅದರಲ್ಲಂತೂ ಆ ಹುಡುಗ ಅವನ ಹುಡುಗಿಗೆ ಎಲ್ಲರ ಮುಂದೆ ಪ್ರಪೋಸೇ ಮಾಡಿಬಿಟ್ಟ. ಸೊ ಈ ಥರದ್ದು ಕ್ರೇಜಿ ವಿಚಾರಗಳು ಏನು ಥಿಯೇಟರ್ನಲ್ಲಿ ನಡೀತಾ ಇದೆ. ಸೊ ಸೈಯಾರ ಸಿನಿಮಾ ನೋಡಿಬಿಟ್ಟು ಜನ ಅಂತೂ ಫುಲ್ಲು ಕ್ರೇಜಿ ಆಗಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಸೈಕಾಗಿದೆ ಈ ಸೈಯಾರ ಚಿತ್ರ. ಈ Saiyaara ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ, ಅಂದರೆ ಸ್ವಲ್ಪ ತಿಂಗಳ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಇದರ ಒಂದು ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು. ಎಲ್ಲರೂ ಕೂಡ ಆ ಹಾಡನ್ನು ಯೂಸ್ ಮಾಡ್ತಾ ಇದ್ರು. ಇನ್ನೊಂದು ಕಡೆ ಈ ಒಂದು ಸಿನಿಮಾದಲ್ಲಿ ಲವ್ ಸ್ಟೋರಿ ಜೊತೆ ಮ್ಯೂಸಿಕ್ ಕೂಡ ಒಂದು ಏನು ಹಿಟ್ ಆಗೋದಕ್ಕೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಂದು ಸಿನಿಮಾಗಳಲ್ಲಿ ಕಾಮಿಡಿ ಕಂಟೆಂಟ್ ಹೀರೋ ಆಗಿದ್ದರೆ, ಕೆಲವೊಂದು ಸಿನಿಮಾಗಳಲ್ಲಿ ಕಥೆ ಕಂಟೆಂಟ್ ಏನಿದೆ ಅದೇ ಹೀರೋ ಆಗಿರುತ್ತೆ. ಹಾಗೆ ಈ ಚಿತ್ರದಲ್ಲಿ ಮ್ಯೂಸಿಕ್ಕೇ ಹೀರೋ ಅಂತಲೇ ಹೇಳ್ಬೋದು. ಸೊ ಎಲ್ಲ ರೀತಿಯಿಂದನೂ ನೋಡೋದಾದರೆ ಸೈಯಾರ ಚಿತ್ರದ ಬಗ್ಗೆ ಒಂದು ಪಾಸಿಟಿವ್ ರಿವ್ಯೂ ಎಲ್ಲರ ಕಡೆಯಿಂದ ಬರ್ತಾ ಇದೆ. ನಮ್ಮ ಸೌತ್ಗೆ ಕೂಡ ಇಂತಹ ಒಂದು ಸಿನಿಮಾ ಬೇಕು ಅಂತ ಜನ ಹೇಳ್ತಾ ಇದ್ದಾರೆ. ಸೊ ಬರೀ 40 ಕೋಟಿಗೆ ನಿರ್ಮಾಣ ಆದಂತಹ ಚಿತ್ರ 3 ದಿನದಲ್ಲಿ 100 ಕೋಟಿ ಗಳಿಕೆ ಮಾಡ್ತಾ ಇದೆ ಅಂದರೆ ನಿಜವಾಗ್ಲೂ ಇದು ಒಂದು ಚಿಕ್ಕ ವಿಚಾರನೇ ಅಲ್ಲ. ಸೊ ಎಂಥ ಸ್ಟಾರ್ ನಟರು ಕೂಡ ಇಂತಹ ಒಂದು ಚಾಲೆಂಜ್ನ ಫೇಸ್ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಹೊಸೊಬ್ರು, ಹೊಸ ಹೀರೋ, ಹೊಸ ಹೀರೋಯಿನ್ಸು ಈ ರೀತಿಯಾದಂತಹ ಒಂದು ಮೋಡಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಇದು ದೊಡ್ಡ ವಿಚಾರ. ಹಾಗೆ ಸೈಯಾರ ಚಿತ್ರವನ್ನು ಯಾರೆಲ್ಲ ಥಿಯೇಟರ್ನಲ್ಲಿ ನೋಡಿದ್ದೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿಯಾದಂತಹ ಸೋಷಿಯಲ್ ಮೀಡಿಯಾ ಎಂಟರ್ಟೈನ್ಮೆಂಟ್ ಅಪ್ಡೇಟ್ಗಳನ್ನು ನೋಡೋದಕ್ಕೆ Filmibeat ನೋಡೋದನ್ನು ಮಾತ್ರ ಮರಿಬೇಡಿ. Thank you.